ಸ್ವಾತಂತ್ರ್ಯ ದೊರಕಿ ಎಪ್ಪತ್ತೆಂಟು ವರ್ಷಗಳು ಕಳೆದರೂ ಕೂಡ kolar ಜಿಲ್ಲೆಯ kolar ನಗರದಿಂದ ಮೂರು ಕಿಲೋಮೀಟರ್ ದೂರದಲ್ಲಿರುವ ತೇರಹಳ್ಳಿ ಬೆಟ್ಟದಲ್ಲಿರುವ ಕೊಂಡರಾಜನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಆರೇಳು ಹಳ್ಳಿಗಳ ಮನೆ ಮುಂದೆ ಕಾಣಸಿಗುವ ದೃಶ್ಯಗಳು ಶೋಚನೀಯ ಸ್ಥಿತಿಯಲ್ಲಿದ್ದು, ಹಲವಾರು ವರ್ಷಗಳಿಂದ ಈ ಭಾಗದಲ್ಲಿ ಶುದ್ಧ ಕುಡಿಯುವ ನೀರಿನ ಸಮಸ್ಯೆ ಉಲ್ಬಣಗೊಂಡಿದ್ದು, ಸುಮಾರು ಎರಡು ಸಾವಿರ ನಿವಾಸಿಗಳು ಕುಡಿಯಲು ನೀರಿಲ್ಲದೆ ನೀರಿನ ಬವಣೆ ಎದುರಿಸುತ್ತಿದ್ದಾರೆ. ಆ ವ್ಯಾಪ್ತಿಯಲ್ಲಿ ಬರುವ ನೀರು ಹಸಿರು ಬಣ್ಣಕ್ಕೆ ತಿರುಗಿದ್ದು ಪಾಚಿಗಟ್ಟಿದ ಸ್ಥಿತಿಯಲ್ಲಿರುತ್ತದೆ. ಬೆಟ್ಟದ ಮೇಲೆ ಬೋರ್ವೆಲ್ ಕೊರೆಯಲು ಸಾಧ್ಯವಾಗದೇ ಇರುವುದರಿಂದ ಈ ಭಾಗದಲ್ಲಿ ಜನರು ಬಾವಿ ಮತ್ತು ಕುಂಟೆಗಳ ಮೇಲೆ ಅವಲಂಬಿತರಾಗಿರುತ್ತಾರೆ. ಮಳೆ ನೀರಿಗೆ ಮಣ್ಣು ಮಿಶ್ರಿತ ನೀರು ಬೆರಕೆಯಾಗಿ ಆ ಭಾಗದ ಬಾವಿ ಕುಂಟೆಗಳಿಗೆ ಸೇರುವುದರಿಂದ ಆ ನೀರು ಅಲ್ಲಿನ ನಿವಾಸಿಗಳಿಗೆ ಕುಡಿಯಲು ಯೋಗ್ಯ ಸ್ಥಿತಿಯಲ್ಲಿರುವುದಿಲ್ಲ. ಇದರಿಂದ ಈ ಭಾಗದ ನಿವಾಸಿಗಳು ಅನಾರೋಗ್ಯ ಸಮಸ್ಯೆಯನ್ನು ಎದುರಿಸುತ್ತಿದ್ದು, ಸಾಂಕ್ರಾಮಿಕ ಕಾಯಿಲೆಗಳು ಇಲ್ಲಿನ ನಿವಾಸಿಗಳ ಮೇಲೆ ಹೊತ್ತಿಕೊಂಡಿದ್ದು, ಈ ನೀರಿನಲ್ಲಿ ಸ್ನಾನ ಮಾಡಿದರೆ ಮಕ್ಕಳ ಮೈ ಮೇಲೆ ಗುಳ್ಳೆಗಳು ಬರುತ್ತಿದ್ದು, ಇದು ಪೋಷಕರಿಗೆ ನಿದ್ದೆಗೆಡಿಸಿದೆ. ಮಳೆಗಾಲದ ಅವಧಿಯಲ್ಲಿಯೇ ಈ ಸಮಸ್ಯೆ ಇರುವುದಾದಲ್ಲಿ ಇನ್ನು ಬೇಸಿಗೆ ಬಂತೆಂದರೆ ಅಲ್ಲಿನ ಅಲ್ಲಿನ ನಿವಾಸಿಗಳ ಹಾಹಾಕಾರ ಹೇಳತೀರದು. ಬೇಸಿಗೆಗಾಲದಲ್ಲಿ ಟ್ಯಾಂಕರ್ಗಳಲ್ಲಿ ನೀರು ತಂದು ಬೆಟ್ಟದ ನಿವಾಸಿಗಳಿಗೆ ಸರಬರಾಜು ಮಾಡಬೇಕಾದ ಸ್ಥಿತಿ ಎದುರಾಗಿರುತ್ತದೆ. ಕೆಲವರು ದೂರದ ಬಾವಿಗಳ ಬಳಿಗೆ ಹೋಗಿ ಬಿಂದಿಗೆಗಳಲ್ಲಿ ನೀರು ಹೊತ್ತು ತರುತ್ತಿದ್ದು, ಈ ಸಂಬಂಧ ಆ ಭಾಗದ ನಿವಾಸಿಗಳೆಲ್ಲರೂ ನೀರಿನ ಸಮಸ್ಯೆ ಹೇಳಿಕೊಂಡು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಬೆಟ್ಟದಲ್ಲಿನ ತೇರಹಳ್ಳಿ, ಕುಪ್ಪಳ್ಳಿ, ಶಿವಗಂಗೆ, ಪಾಪರಾಜನಹಳ್ಳಿ, ಕೆಂಚೇಗೌಡನಹಳ್ಳಿ, ಬೆಟ್ಟದ ಹೊಸಳ್ಳಿ ಎಂಬ ಗ್ರಾಮಗಳಿದ್ದು, ಇಲ್ಲಿ ಸುಮಾರು ಐನೂರು ಮನೆಗಳು ಇದ್ದು ಮೂಲಭೂತ ಸೌಕರ್ಯಗಳ ಕೊರತೆಯನ್ನು ಸಹ ಎದುರಿಸುತ್ತಿದ್ದಾರೆ. ಬೆಟ್ಟದಲ್ಲಿ ಕೊಳವೆ ಬಾವಿಯನ್ನು ಕೂಡ ಕೊರೆಯುವಂತಿಲ್ಲ ಹಾಗೂ ಶುದ್ಧ ನೀರಿನ ಘಟಕವೂ ಸಹ ಇಲ್ಲ. ಹಾಗಾಗಿ ಆ ಭಾಗದ ನಿವಾಸಿಗಳು ತುಂಬಾ ದೂರದ ಕೆರೆ ಬಾವಿ ನೀರನ್ನೇ ನೆಚ್ಚಿಕೊಳ್ಳಬೇಕಾದ ಪರಿಸ್ಥಿತಿ ಎದುರಾಗಿದೆ. ಆ ನೀರನ್ನು ತಂದರೂ ಸಹ ಡ್ರಮ್ಗಳಲ್ಲಿ ಸಂಗ್ರಹಿಸಿಟ್ಟರೆ ಆ ನೀರು ವಾಸನೆ ಬರುವ ಸ್ಥಿತಿಯಲ್ಲಿ ಬಂದೊದಗಿದೆ. ಇದೇ ನೀರನ್ನು ಅಡಿಗೆಗೂ ಸಹ ಬಳಸುತ್ತಿದ್ದಾರೆ. ಆದ್ದರಿಂದ ಆ ಭಾಗದ ನಿವಾಸಿಗಳಿಗೆ ನೀರಿನಂತಹ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವ ಸಂಬಂಧ ಅತ್ಯವಶ್ಯಕವಾದ ಅನುದಾನವನ್ನು ಬಿಡುಗಡೆ ಮಾಡಿ ಆ ಭಾಗದ ಜನರಿಗೆ ನೀರಿನ ವ್ಯವಸ್ಥೆ ಮಾಡುವಂತೆ ಮಾನ್ಯ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವರನ್ನು ಸದನದ ಶೂನ್ಯ ವೇಳೆಯಲ್ಲಿ ಪ್ರಸ್ತಾಪಿಸಲು ಪ್ರಸ್ತಾಪಿಸಿ ಒತ್ತಾಯಿಸುತ್ತಿದ್ದೇನೆ.
ಸಭಾನಾಯಕರು.
ಸಂಬಂಧಪಟ್ಟ ಸಚಿವಾಲಯದಿಂದ ಉತ್ತರ ಒದಗಿಸಲಾಗುವುದು.
ರಮೇಶ್ ಬಾಬು.